ಬಟ್ಟೆ ಏನು ಉಪಯೋಗಿಸ್ತಾ ಇದ್ದೀವಿ ಅದ್ರ ಬಗ್ಗೆ, ಆ ಬಟ್ಟೆ ಎದರಿಂದ ರೆಡಿ ಆಗುತ್ತೆ ಅನ್ನೋದು ಮಾಹಿತಿ ಪರಿಜ್ಞಾನ ಎಲ್ಲರಿಗೂ ಸರಿಯಾದ ತಿಳುವಳಿಕೆ ಇಲ್ಲ.
ಹಾಂ ಸರ್. ಹಾಂ
ಈಗ ನಾವು ಸಹಜವಾಗಿ ಸಿಗೋಂಥ ಪದಾರ್ಥಗಳಿಂದ ಬಟ್ಟೆ ಮಾಡಿದರೆ ಅದೇ ಬೇರೆ ಆಗೋದು ಬೇರೆ. ನಾವು ಈಗ ನಮ್ಮ ಮಾರ್ಕೆಟಲ್ಲಿ ಸಿಗೋದು ಈಗ ಬಟ್ಟೆ ಭಾಳ ಮಟ್ಟ ಎಲ್ಲ ಉಪಯೋಗಿಸ್ತಿರೋದೆಲ್ಲ ಸಿಂಥೆಟಿಕ್ ಬಟ್ಟೆಗಳು.
ಹಾಂ ಓಕೆ.
ಅಂದರೆ ಅದರರ್ಥ ಈಗ ಪ್ಲಾಸ್ಟಿಕ್, ಈಗ ಪ್ಲಾಸ್ಟಿಕ್ ಎದರಿಂದ ರೆಡಿ ಆಗುತ್ತೆ, ಪ್ಲಾಸ್ಟಿಕ್ ಸರ್ಕಾರ ಬ್ಯಾನ್ ಮಾಡೈತೆ ಅಂದರೆ ನಾವೆಲ್ಲ ಏನು ಅನ್ಕೊತೀವಿ, ಆ ಕಪ್ಪು ಬಣ್ಣದ ಪ್ಲಾಸ್ಟಿಕ್ಕು ಉಪಯೋಗಿಸೋದು ಬಿಟ್ಬಿಟ್ರೆ ಎಲ್ಲ ಸಮಸ್ಯೆ ಬಗೆಹರಿದು ಹೋಗತ್ತೆ ಅಂತ ನಾವು ತಿಳ್ಕೊಂಡಿವಿ.
ಹಾಂ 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 ಓಕೆ.
ಆದರೆ ವಾಸ್ತವ ಏನು ಅಂತಂದು ನಾವು ಸ್ವಲ್ಪ ಆಳವಾಗಿ ನೋಡಿದರೆ
ಹಾಂ ಹಾಂ
ಪ್ಲಾಸ್ಟಿಕ್ ರೆಡಿಯಾಗದೆ ಈಗ ಪೆಟ್ರೋಲು ಆಯಿಲು ಏನು ಭೂಮಿಯಿಂದ ತೆಗಿತಾರಲ್ಲ, ಅದರದ್ದು ಉಪ ಉತ್ಪನ್ನಗಳು ಏನು ಎಲ್ಲದನ್ನು ಏನಂತ ಕರೀತಾರೆ, ಸಿಂಥೆಟಿಕ್ ಮೆಟೀರಿಯಲ್ ಅಂತ ಕರೀತಾರೆ.
ಹಾಂ ಹ್ಞೂ ಹ್ಞೂ ಓಕೆ.
ಸಿಂಥೆಟಿಕ್ ಮೆಟೀರಿಯಲ್ ಅಂತಂದರೆ ನಾವು ಪ್ಲಾಸ್ಟಿಕ್ ರೆಡಿ ಆಗೋದು ಸಿಂಥೆಟಿಕ್ ಮೆಟೀರಿಯಲಿಂದನೇ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ನಾವು ಮನೆಗೆ ಉಪಯೋಗಿಸೋ ಬಣ್ಣಗಳು, ಮನೆಗಾಗಲಿ ಗಾಡಿಗಳಿಗಾಗಲಿ ಏನು ಬಣ್ಣ ಉಪಯೋಗಿಸ್ತೀವಲ್ಲ ಅವೆಲ್ಲವೂ ಕೂಡ ಸಿಂಥೆಟಿಕ್ ಪೇಂಟ್ಸ್.
ಓಕೆ. ಹ್ಞೂ ಹ್ಞೂ
ಆಮೇಲೆ ನೀವು ಸಿಂಥೆಟಿಕ್ ಫುಡ್ ಕಲರ್ಸು ಕೂಡ ಉಪಯೋಗಿಸ್ತಾರೆ ಆಹಾರದಲ್ಲೂ ಕೂಡ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಹಂಗೆ ಬೇರೆ ಬೇರೆ ಫ್ಲೇವರ್ಸ್ ರೆಡಿ ಮಾಡಲಿಕ್ಕೂ ಸಿಂಥೆಟಿಕ್ ಫ್ಲೇವರ್ಸ್ ಉಪಯೋಗಿಸ್ತಾರೆ ಆಹಾರದಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ರಾಸಾಯನಿಕ ಕೃಷಿಯಲ್ಲಿ ಉಪಯೋಗಿಸಿರೋ ಫರ್ಟಿಲೈಸರ್ಸ್ ಕೂಡ ಸಿಂಥೆಟಿಕ್ ಫರ್ಟಿಲೈಸರ್ಸ್ ಅಂತ ಕರೀತಾರೆ.
ಓಕೆ.
ಅವು synthetic fertilisers, pesticides synthetic pesticides.
ಹ್ಞೂ ಹ್ಞೂ
ಆಮೇಲೆ ನಾವು ಉಪಯೋಗಿಸೋ ಬಟ್ಟೆ ಕೂಡ ಸಿಂಥೆಟಿಕ್ ಮೆಟೀರಿಯಲಿಂದ ರೆಡಿ ಆಗ್ತತೆ.
ಹಾಂ ಸರ್.
ಈಗ ಕಾಟನ್ನು ಬಿಟ್ಟು ಬೇರೆ ಬಟ್ಟೆ ನಿಮ್ಗೆ ಏನು ಸಿಗುತ್ತೆ, ಭಾಳ ಮಟ್ಟ ಎಲ್ಲ ಸಿಂಥೆಟಿಕ್ ಇದೆ.
ಹ್ಞೂ ಹ್ಞೂ
ಸಿಂಥೆಟಿಕ್ ಮೆಟೀರಿಯಲ್ಸ್ ಈಗ ಈ ಪ್ಲಾಸ್ಟಿಕ್ಕು ಇವೆಲ್ಲದರಿಂದ ನಮ್ಮ ಆರೋಗ್ಯಕ್ಕಾಗಲಿ ಪರಿಸರಕ್ಕಾಗಲಿ ಏನು ಸಮಸ್ಯೆ ಆಗ್ತಿದೆ, ಅದರಲ್ಲಿ ಮೂವತ್ತೈದು ಪರ್ಸೆಂಟ್ ಭಾಗ ಸಮಸ್ಯೆ ಆಗ್ತಿರೋದು ನಮ್ಮ ಉಪಯೋಗಿಸ್ತಿರೋ ಬಟ್ಟೆಯಿಂದ.
ಹ್ಞೂ ಹ್ಞೂ ಓಕೆ.
ಈ ಬ ಬಟ್ಟೆದು ಪ್ರಮಾಣ ಅಷ್ಟರ ಮಟ್ಟ ಉಪಯೋಗಿಸ್ತಿದ್ದೀವಿ ಅನ್ನೋದು ಅರಿವು ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ಈಗ ನಾವು ಬ ಮಾರ್ಕೆಟಲ್ಲಿ ಸಿಗೋ ಬಟ್ಟೆಗಳೆಲ್ಲ ಈಗ ಭಾಳ ಮಟ್ಟ ಟೆರಿಕಾಟು, ನೈಲಾನು
ಹ್ಞೂ ಹ್ಞೂ ಓಕೆ.
ಈ ಥರದ್ದು ಏನಿದಾವೆ ಅವೆಲ್ಲವೂ ಕೂಡ ಸಿಂಥೆಟಿಕ್ ಮೆಟೀರಿಯಲ್ಸ್.
ಹ್ಞೂ ಹ್ಞೂ
ಈಗ ನಾವು ನಮಗೆ ಈಗ ಇಲ್ಲ ನ್ಯಾಚುರಲ್ ಮೆಟೀರಿಯಲ್ಸೇ ಬೇಕು ಅಂತಂದು ನಾವು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಬಟ್ಟೆ ಸಿಗೋದು ಕೂಡ ಇವತ್ತು ಕಷ್ಟ ಇದೆ ಮಾರ್ಕೆಟಲ್ಲಿ, ಅದು ಪರಿಸ್ಥಿತಿ.
ಹ್ಞೂ ಹ್ಞೂ ಓಕೆ.
ಈಗ ಹಂಗಾಗಿ ನಾ ನಮ್ಮ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ
ಹ್ಞೂ ಹ್ಞೂ
ನಾವೇ ಹತ್ತಿಯಿಂದ ನೂಲು ತೆಗೆಯೋದು ಯಾಕೆ ಮಾಡಬಾರ್ದು ಅಂತಂದು ಈಗ ನಾವು ಅದನ್ನು ಕಲಿತು ಎರಡು ಒಂದು ಎರಡು ದಿವಸ ಶಿಬಿರದಲ್ಲಿ ನಾವು ಕಲಿತು ಬಿಡ್ಬೋದು.
ಓಕೆ. ಹ್ಞೂ ಹಾಂ ಹಾಂ
ಆ ಥರ ಇಲ್ಲಿ ನಮ್ಮಲ್ಲಿ ಚರಕ ಶಿಬಿರ ಮಾಡಿದಾಗ ನಾವು ಇದನ್ನು ಕಲ್ತಿದ್ದೀವಿ.
ಹಾಂ ಹಾಂ
ಅಲ್ಲಿ ನಾವು ನಮ್ಮ ಮಕ್ಕಳು ಎಲ್ಲರೂ ಕಲ್ತಿದ್ದೀವಿ. ನಾವು ಈಗ ನಮಗೆ ಒಬ್ಬೊಬ್ರಿಗೂ ಒಂದೊಂದು ಈ ಥರ ಚರಕ ಬಾಕ್ಸ್ಗಳು ತೊಗೊಂಡಿದ್ದೀವಿ.
ಹ್ಞೂ
ಈಗ ಇದು ಯಾರು ನೂಲು ಅವರು ನಾವು ತಕ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಒಂದು ಅಂದಾಜಿನ ಪ್ರಕಾರ ಒಬ್ಬ ಮನುಷ್ಯ ಒಂದು ಗಂಟೆ ದಿನ ತೆಗೆದ್ರೆ ಒಂದು ವರ್ಷದಲ್ಲಿ ಆಗೋಂಥ ನೂಲು ಏನಿರುತ್ತೆ ಅದರಿಂದ ಒಂದು ಎಪ್ಪತ್ತೈದು ಮೀಟ್ರ್ ಬಟ್ಟೆ ಆಗಲಿಕ್ಕೆ ಅವಕಾಶ ಇದೆ.
ಹ್ಞೂ ಹಾಂ ಹಾಂ ಹಾಂ
ಎಪ್ಪತ್ತೈದು ಮೀಟ್ರ್ ಇಡೀ ಕುಟುಂಬ ಒಂದು ವರ್ಷಕ್ಕೆ ನಾವು ಎಪ್ಪತ್ತೈದು ಮೀಟ್ರ್ ಕೂಡ ಬಳಸೋದಿಲ್ಲ, ಅಷ್ಟು ಅವಕಾಶ ಇದರಲ್ಲಿದೆ.
ಹಾಂ ಓಕೆ. ಹ್ಞೂ ಹ್ಞೂ
ಹಂಗಿದ್ದಾಗ ನಾವೇ ಯಾಕೆ ನೂಲು ತೆಗಿಬಾರ್ದು, ಸುಲಭವಾಗಿ ತೆಗಿಬೋದಲ್ಲ ಕಲಿತು ಅಂತಂದು ನಾವು ಶುರು ಮಾಡಿದ್ದೀವಿ.
ಹ್ಞೂ
ಈಗ ನಾವು ನೂಲು ತೆಗಿಯೋಕ್ಕೆ ಮಾಡ್ತಿದ್ದೀವಿ. ನಾವು ತೆಗ್ದಿರೋ ನೂಲು ನಾವು ನೇಕಾರರಿಗೆ ಕೊಟ್ಟರೆ ಅವರು ಬಟ್ಟೆ ಎಣೆದು ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಅವರಿಗೆ ನೇಕಾರಿಕೆನೂ ಈಗ ಭಾಳ ಕಷ್ಟದಾಯಕವಾಗಿ ನಡೀತಾ ಇದೆ.
ಓಕೆ.
ಆ ವೃತ್ತಿ ಮಾಡೋರ್ದು ಕೂಡ ಕಷ್ಟವಾಗಿ ನಡೀತಾ ಇದೆ.
ಹಾಂ ಹಾಂ
ಈಗ ಅವ್ರಿಗೂ ಕೂಡ ನಾವು ಸಹಾಯ ಮಾಡ್ದಂಗೆ ಆಗುತ್ತೆ, ನಮ್ಮ ಆರೋಗ್ಯ ನಮ್ಮ ಪರಿಸರಕ್ಕೂ ಕೂಡ ಅನುಕೂಲ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹೌದು. ಓಕೆ ಸರ್, ಹಿಂಗೆ ದಾರ ತೆಗೆದು ಕೊಡ್ತೀರಾ?
ಹಾಂ, ಇದು ನಾವು ನೂಲು ತೆಗೆದು ಇದನ್ನು ನಾವು ಅವರಿಗೆ ಕೊಡೋದ್ರಿಂದ ಅವರು ನೇ ನೇಯ್ದು ಕೊಡ್ತಾರೆ.
ಹ್ಞೂ ಹ್ಞೂ ಈ ಹತ್ತಿ ಇಲ್ಲಿ ಬೇರೆ ಕಡೆ ಬೆಳೆದಿದ್ದಾ?
ಹಾಂ, ಹತ್ತಿ ಈಗ ಸದ್ಯ ಬೇರೆ ಕಡೆ ಬೆಳೆದಿರೋದೆ. ಈಗ ಮುಂದಿನ ದಿನಗಳಲ್ಲಿ ಈಗ ಅದನ್ನು ಕೂಡ ನಾವೇ ಬೆಳ್ಕೊಳ್ಳೋದು ಯೋಚನೆ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಓಕೆ.
ಈಗ ಈ ಬಟ್ಟೆ ವಿಷಯದಲ್ಲೂ ಸ್ವಲ್ಪ ಸ್ವಾವಲಂಬನೆ ದಾರಿ ಇದೊಂದು ಉಳಿದಿತ್ತು, ಅದರಲ್ಲೂ ಕೂಡ ಸ್ವಲ್ಪ ಸ್ವಾವಲಂಬನೆ ದಾರಿ ಹಿಡಿಲಿಕ್ಕೆ ಈ ಪ್ರಯತ್ನಗಳು ಅನುಕೂಲ ಆಗುತ್ತೆ ಅಂತಂದು ಇದನ್ನು ಮಾಡ್ತಾಯಿದ್ದೀವಿ.
ಹ್ಞೂ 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 ಓಕೆ ಸರ್, ಓಕೆ.
ಈಗ ನಾವು ಸಿಂಥೆಟಿಕ್ ಬಟ್ಟೆಗಳು ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೂ ಸಮಸ್ಯೆ, ಚರ್ಮ ಕಾಯಿಲೆಗಳು ಎಲ್ಲ ಬರಲಿಕ್ಕೆ ಅವಕಾಶ, ಪರಿಸರಕ್ಕೂ ಸಮಸ್ಯೆ, ಎಲ್ಲ ಬೇರೆ ಜೀವಿಗಳಿಗೂ ಕೂಡ ಸಮಸ್ಯೆ.
ಹ್ಞೂ ಹ್ಞೂ ಓಕೆ. ಹಾಂ ಸರ್.
ಅವೆಲ್ಲ ಈಗ ಮೈಕ್ರೋ ಪ್ಲಾಸ್ಟಿಕ್ಸ್ ಆಗಿ ಕನ್ವರ್ಟ್ ಆಗಿ ಅವೆಲ್ಲ ಜೀವಿಗಳು ಒಳಗೂ ಹೋಗಲಿಕ್ಕೆ, ಅದ್ರ ಮೇಲೆ ದುಷ್ಪರಿಣಾಮ ಬೀಳಲಿಕ್ಕೆ ಇವೆಲ್ಲದಕ್ಕೂ ಅವಕಾಶ ಇದೆ.
ಹಾಂ ಸರ್. ಹಾಂ ಸರ್.
ಈಗ ಒಂದು ಉದಾಹರಣೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ಈಗ ನಾವು ಯಾವುದೇ ಬಟ್ಟೆ ಉಪಯೋಗಿಸಿದ್ರು ಸಣ್ಣದಾಗಿ ಎಳೆ ಎಳೆಯಾಗಿ ಅಲ್ಲಿ ಉದುರು ಬೀಳ್ತವೆ.
ಹ್ಞೂ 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 ಹೌದು.
ಆ ಉದುರು ಬಿದ್ದಿರೋವೆಲ್ಲ ಅಲ್ಲಿ ಗಾಳಿಗೆ ಹರಡ್ಕೊಂಡು ನೀವು ಕಸ ಹೊಡೆದಾಗ ಎತ್ತಿದಾಗ ಕಾಣ್ತವೆ ಅವೆಲ್ಲ.
ಹ್ಞೂ
ಅಂಥವು ಎಲ್ಲ ಮ ಹರಡ್ಕೊಂಡು ಗಾಳಿಗೆ ಈಗ ನಮ್ಮ ಮೈ ಮೇಲೆ ಕೈ ಮೇಲೆ ಎಲ್ಲ ಕು ಬಂದು ಕುಂದಿರ್ತವೆ. ನಾವು ಉಪಯೋಗಿಸೋ ಪಾತ್ರೆಗಳು, ಕುಡಿಯೋ ನೀರಿನ ಲೋಟ ಇರ್ಬೋದು, ಆಹಾರ ಮಾಡಿ ಸಿದ್ಧವಾಗಿ ಇಟ್ಟಿರೋ ಇರ್ಬೋದು, ಅವೆಲ್ಲದ್ರ ಮೇಲೆ ಬಂದು ಕುಂದಿರ್ತಾವೆ. ಅವೆಲ್ಲವೂ ಕೂಡ ಮತ್ತೆ ಈಗ ಉಸಿರಾಟ ಆಡೋ ಸಮಯದಲ್ಲೂ ಕೂಡ ನಮ್ಮ ಹೊಟ್ಟೆ ಒಳಗೆ ನಮ್ಮ ಶರೀರಕ್ಕೆ ಸೇರ್ಕೊಳ್ಳೋಕೆ ಅವಕಾಶ ಇದೆ.
ಹ್ಞೂ ಹ್ಞೂ
ಈ ಥರನೂ ಸಿಂಥೆಟಿಕ್ನು ಮೆಟೀರಿಯಲ್ಸು ಸೇರೋದ್ರಿಂದ ಮತ್ತು ಅವೆಲ್ಲ ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ಯಾನ್ಸರ್ ಅಂತ ಕಾಯಿಲೆಗಳಿಗೆ ಬರೋಕ್ಕೆ ಅವಕಾಶ ಸುಲಭವಾಗಿದೆ.
ಓಕೆ. ಹಾಂ.
ಈಗ ನೀವು ನೋಡ್ಬೋದು, ಇತ್ತೀಚೆಗೆ ಕ್ಯಾನ್ಸರ್ ಅನ್ನೋದು ಭಾಳ ಸಾಮಾನ್ಯವಾಗಿಬಿಟ್ಟಿದೆ ರೋಗ.
ಹೌದು ಹೌದು.
ನಮ್ಮಲ್ಲಿ ಇವರಿಗೆ ಬಿ ಪಿ ಇದೆ, ಡಯಾಬಿಟಿಸ್ ಇದೆ ಅಂತಂದು ಹೆಂಗೆ ಹೇಳ್ತೀವೋ ಅದೇ ಥರ ನಮ್ಮಲ್ಲಿ ಈ ಕ್ಯಾನ್ಸರ್ ಇದೆ ಅಂತಂದು ಸುಲಭವಾಗಿ ಹೇಳ್ತಾ ಇದ್ದೀವಿ.
ಹ್ಞೂ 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 ಹೌದು.
ಅಷ್ಟು ಜನಕ್ಕೆ ಇದಾಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹೌದು ಸರ್. ಎಷ್ಟಾಗುತ್ತೆ ಸರ್ ಇದೊಂದು ಬಾಕ್ಸು?
ಅದು ಬಾ ಬಾಕ್ಸು ಈಗ ಎಲ್ಲರೂ ಮನೆಯಲ್ಲಿ ಒಂದು ಮಿಕ್ಸಿ ಇಟ್ಕೊಂಡಂಗೆ, ಟಿ ವಿ ಇಟ್ಕೊಂಡಂಗೆ ಎಲ್ಲರೂ ಸುಲಭವಾಗಿ ಎಲ್ಲರೂ ಮನೆಯಲ್ಲಿ ಇಟ್ಕೋಬೋದಪ್ಪ, ಇಟ್ಕೊಂಡು ಮಾಡ್ಲಿಕ್ಕೆ ಅವಕಾಶ ಇದೆ.
ಹೌದು. ಅದು
ಈ ಥರ ಈ ಎಲ್ಲರ ಮನೆಯಲ್ಲೂ ಒಂದು ಚರ್ಕ ಬಾಕ್ಸ್ ಇಟ್ಕೊಂಡು ಇದು ಸುಲಭವಾಗಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಮಟ್ಟ ಎಲ್ಲರೂ ಕಲಿಬೋದು.
ಹ್ಞೂ ಹ್ಞೂ
ಕಲಿತು ನಾವು ಇದನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಈಗ ನಾವು ನೇಕಾರರು ಕೊಟ್ಟರೆ ಬಟ್ಟೆ ಎಣೆದು ಕೊಡ್ತಾರೆ, ನಮಗೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅದು ಕಾಟನ್ ಬಟ್ಟೆ ಅನ್ನೋದು.
ಹ್ಞೂ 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 ಹೌದು. ಹ್ಞೂ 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 ಹೌದು.
ಇದು ಇದು ಒಂದೇ ದಾರಿ.
ಹ್ಞೂ
ಆಮೇಲೆ ಎಲ್ಲರೂ ಸುಲಭವಾಗಿ ಮಾಡೋಂಥದ್ದು.
ಹೌದು.
ಇದನ್ನು ನಾವು ಮಾಡ್ಕೊತ ಹೋದರೆ ನಮಗೆ ಇದು ಈ ಬಟ್ಟೆ ಹಾಕಿರೋರಿಗೆ ಗೊತ್ತು ಇದ್ರದ್ದು ಹೆಂಗಿದೆ ಅಂತಂದು. ನೀವು ಕೈಯಲ್ಲಿ ಬೇಕಾದ್ರೆ ಮುಟ್ಟಿ ನೋಡಿ, ಎಷ್ಟು ಆ ಫೀಲಿಂಗೇ ಬೇರೆ, ಅದ್ರದ್ದು ಕಂಫರ್ಟು, ಅದ್ರ ಸುಖ ಏನನ್ನೋದು ಇದು ಹಾಕಿರೋರ್ಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ ಹಾಂ
ಬಟ್ಟೆ ಕೈಯಲ್ಲಿ ಎಣೆದಿರೋದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಆದರೆ ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಅದು ನಿಮ್ಗೆ ಹಾಕಿರೋರ್ಗೆ ಗೊತ್ತು.
ಹಾಂ. ಓಕೆ. ಹೌದು.
ಮತ್ತು ಇದು ಬೇಸಿಗೆಯಲ್ಲೂ ಚೆನ್ನಾಗಿರುತ್ತೆ, ಚಳಿಗಾಲದಲ್ಲೂ ಚೆನ್ನಾಗಿರುತ್ತೆ, ಎರಡಕ್ಕೂ ಕೂಡ ಅನುಕೂಲ. ಸೇಮ್ ಮಣ್ಣಿನ ಮನೆ ಹೆಂಗೆ ಅದೇ ಥರ ಈ ಥರ ನ್ಯಾಚುರಲ್ ಫೈಬರ್ ಕಾಟನ್ನಿಂದ ಮಾಡಿರೋದು ಬೇಸಿಗೆಯಲ್ಲಿ ತಂಪಿರುತ್ತೆ, ಬೇ ಚಳಿಗಾಲದಲ್ಲಿ ಬೆಚ್ಚಗಿರ್ತವನು.
ಹ್ಞೂ ಹ್ಞೂ ಓಕೆ. ನೀವು ಬರ್ತಾ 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 ಎಲ್ಲದರಲ್ಲೂ ಏನೋ ಸ್ವಾವಲಂಬಿಗಳಾಗಬೇಕು ಮತ್ತು ಸಾವಯವ, ನ್ಯಾಚುರಲ್, ಸಹಜ.
ಹಾಂ, ಅಂದರೆ ಆ ಪದಗಳ ಸಲುವಾಗಿ ಅಲ್ಲ, ನಿಜವಾಗ್ಲೂ ನಮಗೆ ಅನುಕೂಲ, ನಮಗೆ ಸುಖ ಇರೋದು ಇದರಲ್ಲೇ.
ಹಾಂ, ಅದೇನೆ ಬರ್ತಾ ಬರ್ತಾ ಎಲ್ಲ ಕಡೆನೂ ಅದು ಹುಡುಕ್ತಾ ಇದ್ದೀರಾ.
ಹಾಂ, ಜೀವನದಾಗ ಸಂಬಂಧಪಟ್ಟರೆ ಎಲ್ಲ ವಿಚ ರಂಗದಲ್ಲೂ ಎಲ್ಲ ವಿಚಾರದಲ್ಲೂ ಕೂಡ ಈ ಥರದ್ದು ಒಳ್ಳೆಯ ಆಯ್ಕೆಗಳು ಮಾಡ್ಕೊತ ಪ್ರಕೃತಿಗೆ ಹೊಂದ್ಕೊಂಡು ಜೀವನ ಮಾಡೋದೇ ನಮ್ಮದು ದಾರಿಯಾಗಿದೆ.
ಹ್ಞೂ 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 ಓಕೆ ಸರ್.
ಈ ಈಗ ಯಾವುದೇ ಬದಲಾವಣೆ ಆಗಲಿ ಒಂದೇ ರಾತ್ರಿಗೆ ಹಿಂಗೆ ಈ ಆ ಈ ಥರ ಇರೋರು ಹಿಂಗೆ ಬದಲಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಎಲ್ಲರೂ ಏನೇನು ಸಾಧ್ಯತೆಗಳು, ಸಣ್ಣ ಸಣ್ಣ ಬದಲಾವಣೆಗಳು ಶುರು ಮಾಡಿಕೊಂಡ್ರೆ ಆ ಸಣ್ಣ ಸಣ್ಣ ಹೆಜ್ಜೆಗಳು ದೊಡ್ಡ ಬದಲಾವಣೆಗೆ ದಾರಿ ಆಗ್ತವೆ.
ಹೌದು.
ಹಂಗಾಗಿ ಸಣ್ಣ ಎಷ್ಟೇ ಚಿಕ್ಕವು ಸಣ್ಣವು ನಾವು ಬದಲಾವಣೆ ಇವತ್ತಿಂದ ಶುರು ಮಾಡಿದ್ರು ಅದು ಕ್ರಮವಾಗಿ ನಾವು ದೊಡ್ಡ ಬದಲಾವಣೆಗೆ ದಾರಿ ಆಗುತ್ತೆ. ಹಂಗೆ ಸಣ್ಣ ಸಣ್ಣ ಆಯ್ಕೆಗಳು ಬ ಬದಲಾವಣೆಗಳು ಮಾಡ್ಕೊತ ನಾವು ಮುಂದಕ್ಕೆ ಹೊರಡ್ಬೇಕಂತಲೇ ನಾನು ಎಲ್ಲರಿಗೂ ಹೇಳೋದು.
Thank you sir, thank you.